ಅಜ್ಜಿ, ಅಜಯ್, ಅಜ್ಜಿ, ಬಾರಜ್ಜಿ ಇಲ್ಲಿ. ಅಜಯ್, ಬಾರಜ್ಜಿ.
ಪಾಪ ಮಂಜಣ್ಣ, ಇದ್ಯಾಕಲ್ಲ ಎದ್ದೆದ್ದ ಹಾಸ್ಕೆಲೆನ ಬಾಗ್ಲ ಕೂಕೊಂಡು ಹಿಂಗ್ ಬಡ್ಕೊಂತಿದ್ಯಾ? ಅಜ್ಜಿ ಅಜ್ಜಿ ಅಂತಾನ. ಏನಾತ್ ನಿನಗೆ? ಯಾಕೆ ಹೊಟ್ಟೆ ಹಸ್ತೈತೆ ನಿನಗೆ ಆಲೇನ? ಹಾ?
ಹೊಟ್ಟೆ ನೋಸ್ತಿಲ್ಲ, ಯಾತೂ ಇಲ್ಲ. 29ನೇ ತಾರೀಕು ನಮ್ಗೆ ಸ್ಕೂಲ್ ಬಾಗಿಲು ತೆಗೀತಾರೆ. ನನ್ನ ಬ್ಯಾಗ್ ಏನಾತಜ್ಜಿ, ಕಾಣ್ತಿಲ್ಲ ಮನೆಗೆ.
ಅಲ್ಲ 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 ಲೇ, ಎಂತನಿರ್ಬೇಕಲ್ಲ ನಿನಗೆ? ಹಾ, ನನಗೆ ಬತ್ತಿರೋ ಸಿಟ್ಟಿಗೆ ಕುರಂಬಳಿ ಕಂಕಿ ತಕೊಂಡು ಏರಿಕ್ಕಿ ಬಿಡ್ಬೇಕು ಎಂಬ ಆಸರು ಬತ್ತೈತಿ ನಿನ್ನ ಮ್ಯಾಲೆ. ಹಾ, ಸ್ಕೂಲ್ ಬಾಗಿಲು ತೆಗಿತಾರೆ ಎಂಬಾಗ ಸ್ಕೂಲ್ ಬ್ಯಾಗ್ ಹುಡುಕ್ತಾನ, ಸ್ಕೂಲ್ ಬ್ಯಾಗ್ನ ಎಲ್ಲೈತೆ ಅಜ್ಜಿ, ಎಲ್ಲೈತೆ ಅಜ್ಜಿ ಅಂತಾನ. ಹಾ, ನಿನಗೇನ ಒಂದೀಟಾದ್ರೂ ಭಯ ಭಕ್ತಿ ಐತಿ? ಹಾ, ಮೊದ್ಲೇ ಹುಡಿಕ್ಯಮನ ಸ್ಕೂಲ್ ಬ್ಯಾಗ್ ಎಲ್ಲೈತಿ ಅಂತ ನೋಡ್ಕಮ್ಮನ ಅಂಬದೇನ ಐತಿ ನಿನಗೆ? ಆ ನಾಯಿ ಕನ್ನಡದ ಸ್ಕೂಲ್ ಬಾಗಿಲು ತೆಗಿತಾರಂತೆ, ಇವಾಗ ಕೇಳ್ತಾನೆ, ಅಜ್ಜಿ ನನ್ನ ಸ್ಕೂಲ್ ಬ್ಯಾಗ್ ಎಲ್ಲೈತೆ ಅಜ್ಜಿ, ಕಾಣ್ತಿಲ್ಲ ಅಂತಾನ. ಬತ್ತಿರೋ ಸಿಟ್ಟಿಗೆ ಏರಿಕ್ಕಿ ಬಿಡ್ಬೇಕು ಎಂಬ ಸಿಟ್ಟು ಬತ್ತೈತಿ. ಹಾ, ಭಯ ಭಕ್ತಿಲ್ಲದ ಮಕ ನಾನು ಬಿಸಾಕ ಹಿಡ್ಕೊಂಡು. ಹಾ, ಎಲ್ಲೈತೆ ಯಾವಳಿಗೆ ಗೊತ್ತು? ಹೋಗಿ ಹುಡಿಕೆ ಹೋಗಿ ಹೋಗಿ.
ಅಜಯ್, ನಾನು ಹುಡುಕ್ದೆ ಕಣಜ್ಜಿ ಮನೆಗೆಲ್ಲ, ಎಲ್ಲೂ ಇಲ್ಲ. ಹೋಮ್ವರ್ಕ್ ಕೊಟ್ಟಿದ್ರು, ನಾನು ಮರ್ತಿದ್ದೆ. ಇನ್ನೊಂದು ಇಷ್ಟೈತ್ ಬರೆಯೋದು. ಅಜ್ಜಿ, ಎಲ್ಲೈತಿ ಹೇಳಜ್ಜಿ ಸ್ಕೂಲ್ ಬ್ಯಾಗು? ಇಲ್ಲಾಂದ್ರೆ ಮೇಷ್ಟ್ರು ಏರಿಕ್ತಾರ್ ಕಣಜ್ಜಿ. ಅಜಯ್, ಒಯ್ತಾರ್ ಕಣಜ್ಜಿ ಮೇಷ್ಟ್ರು. ಇನ್ನೊಂದು ಎರಡು ಮೂರು ಪೇಜ್ ಇತ್ತು ಬರೆಯೋದು, ನಾನು ಮರ್ತಿದ್ದೆ. ಈಗ ನೋಡಿದ್ರೆ ಸ್ಕೂಲ್ ಬ್ಯಾಗೆ ಕಾಣ್ತಿಲ್ಲ ಮನೆಗೆ. ಎಲ್ಲಿಕ್ಕಿದ್ ಹೇಳಜ್ಜಿ ಅಜಯ್?
ಏರಿಕ್ಕದಲ್ಲ ನಿನ್ನ ಎಡೆ ಮಟ್ಟೆ ತಕೊಂಡು ಬಡ್ತಾ ಬಡಿಬೇಕು. ಹಾ, ಭಯ ಭಕ್ತಿ ಐತೆ ನಿನಗೆ? ಓದ್ಕಮ್ಮನಪ್ಪ, ಬರ್ಕಮ್ಮನಪ್ಪ, ಸ್ಕೂಲ್ ಬಾಗಿಲು ತೆಗಿತಾರೆ, ನಾಲಾರ ಮಕ್ಕಳು ಚೆನ್ನಾಗಿ ಓದ್ತವೆ, ನಾವು ಓದ್ಲಿಲ್ಲ ಅಂದ್ರೆ ಹೆಂಗೆ? ಹಾ, ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯನ ಹೆಸರು ಉಳ್ಸೋಣ ಅಂಬದೇನೋ ಐತೆ ನಿನಗೆ? ಈಗಳಪ್ಪ ರಜಾ ಬಿಟ್ರು ಅಂದ್ರೆ, ಹಾ, ಕಣ್ಣಿ ಕಡಿಯಾಣಿ ಕಳ್ಸಿದ್ ಎತ್ತು ಓಡಾಡಲ್ವೇ? ಬಸವಣ್ಣ ಯಾವ್ದಾರ ದೇವ್ರಿಗೆ ಬಿಟ್ಟಿದ್ ಬಸವಣ್ಣ ಓಡಾಡಲ್ವೇ? ಹಂಗ ಓಡಾಡ್ತಾನೆ. ಮನೆ ಸೇರ್ತಿರ್ಲಿಲ್ಲ. ಇವಾಗ ಸ್ಕೂಲ್ ಬಾಗಿಲು ತೆಗಿತಾರಲ್ವೇ, ಅದಕ್ಕೆ ಬ್ಯಾಗ್ ಎಲ್ಲೈತೆ, ಪೆನ್ ಎಲ್ಲೈತೆ, ಪುಸ್ತಕ ಎಲ್ಲೈತೆ ಅಂತ ಹುಡುಕ್ಯಂಕೊಂತಿದ್ಯಲ್ಲ. ಹಾ, ನಿಂಗೆ ನಿಟ್ಟು ನೀಗ ಐತೆ ಅಲ್ಲ ಯಾರ್ದನ ಮ್ಯಾಲೆ ಮಂಜ? ಹಾ, ನಿನ್ನ ಮೈ ಮೇಲೆ ನಿನಗೆ ನಿಟ್ಟೈತೇನು? ಹಾ, ಹೇಳು. ನಡಿ ಒಂದ್ರ ಒಟ್ಟು ಸ್ಕೂಲ್ ಬಾಗಿಲು ತೆಗಿಲಿ, ನಾನೇ ಬರ್ತೀನಿ ಮೇಷ್ಟ್ರು ತಕಿ. ಅಲ್ಲ ಕಣ್ ಮೇಷ್ಟ್ರೆ, ನೀವು ಇದನ್ನೇ ಕಲ್ಸಿರೋದು ನಮ್ಮ ಹುಡುಗುಗೆ? ಸ್ಕೂಲ್ ಬಾಗಿಲು ಮುಚ್ಚಿದ್ದೆ ಮುಚ್ಚಿದ್ದು, ಪುಸ್ತಕಗಳ್ನು ಬ್ಯಾಗ್ಗಳ್ನು ಎತ್ತೆಸ್ತವನು ಏನೋ ಅವನಿಗೆ ಗೊತ್ತಿಲ್ಲ. ಹಾ, ಈಗ ಹುಡ್ಕಾಡ್ತಾ ಇದ್ದಾನೆ ಅಂತಾನೆ. ನಿಮ್ಮ ಮೇಷ್ಟ್ರು ತಕ್ಕೆ ಬಂದು ಹೇಳ್ತೀನಿ ನಡಿ, ಇದನ್ನೇ ಕಲ್ಸಿರೋದು ನಿಮಗೆ. ಯಾಕೆ ರಜದಾಗ ಬರ್ಕಮಕ್ಕೆ ಯಾತು ಕೊಟ್ಟಿರ್ಲಿಲ್ವ ಓದ್ಕೊಂಬೋದು ಬರ್ಕೊಂಬೋದು ಅಂತಾನೆ? ಬಂದು ಕೇಳ್ತೀನಿ ನಡಿ ಒಂದ್ರ ಒಟ್ಟು. ಇಲ್ಲ, ನೀನು ಹಿಂಗೆ ಬಿಟ್ರೆ ಆಗಲ್ಲ ನಿನ್ನ. ನೀನು ಆಲೇನ ಕೆಟ್ಟ ಮೆಟ್ಟಿಡ್ದಿದ್ಯ. ಬತ್ತೀನಿ ನಡಿ, ಸ್ಕೂಲ್ ತಕ್ ಬತ್ತೀನಿ ಅಂದ್ರೆ ಒಟ್ಟು.
ಅಜಯ್, ಬೈಬೇಡ ಕಣಜ್ಜಿ. ಅಮ್ಮ ಕೇಳಿಸ್ಕೊಂಡು ಹೊರಗೆ ಬಂದ್ರೆ ಅಮ್ಮನು ಐತೈತ್ ಕಣಜ್ಜಿ, ಬೇಡ ಕಣಜ್ಜಿ, ಬೈಬೇಡ ಕಣಜ್ಜಿ. ಅಜ್ಜೋ, ಈ ಸ್ಕೂಲ್ ಬ್ಯಾಗ್ ಎಲ್ಲ ಐತೆ ಅಜ್ಜಿ, ಹೇಳಜ್ಜಿ. ನಾನೇನು ಇನ್ ಮೇಲೆ ಎಲ್ಗೂ ಹೋಗಲ್ಲ, ಆಟ ಆಡಕ್ ಹೋಗಲ್ಲ. ಸ್ಕೂಲ್ ಬಾಗಿಲು ತೆಗಿತಾರಲ್ವೇ, ಮಂತಕ್ಕೆ ಕೂತ್ಕೊಂಡು ಓದ್ಕೊಂಬೋದು ಬರ್ಕೊಂಬೋದು ಮಾಡ್ತೀನಿ. ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಕಣಜ್ಜಿ. ಹೇಳಜ್ಜಿ. ಅಜ್ಜೋ, ಸ್ಕೂಲ್ ಬ್ಯಾಗ್ ಎಲ್ಲ ಐತಿ, ಹೇಳಜ್ಜಿ.
ಯಾಕತೆ ಯಾಕತೆ ಇವ್ನಾಲೆ ಏಳೋ ಹೊತ್ಕೆಲೆನ ಕಿಸ್ಕೊಂಡ್ ಕುಂತವ್ನಿ? ಹಾ, ಯಾಕೆ, ಏನ್ ಬೇಕಂತ ಅವನಿಗೆ? ಅಮ್ಮಯ್ಯ, ನಿನ್ ಮಗುಂದು ಸ್ಕೂಲ್ ಬ್ಯಾಗು ಎಲ್ಲೋ ಕಳೆದೋಯ್ತಂತ ಕಣಿ. ಹಾ, ಅದಕ್ಕೆ ಅಜ್ಜಿ ಅಜ್ಜಿ ಹುಡಿಕೊಂಡ್ ಕೊಡಜ್ಜಿ, ಅಜ್ಜಿ ಅಜ್ಜಿ ಹುಡಿಕೊಂಡ್ ಕೊಡಜ್ಜಿ, ಸ್ಕೂಲಾಗೆ ಹೋಮ್ ವರ್ಕ್ ಕೊಟ್ಟಿದ್ರು, ನಾನು ಮರ್ತು ಬಿಟ್ಟಿದ್ದೀನಿ, ಇವಾಗ ಬರ್ಕೋಬೇಕು ಅಂತಾನ ನಿನ್ನ ಮಗ ಕುಲಪುತ್ರ ಹುಡುಕ್ತಾ ಇದ್ದಾನೆ ಬ್ಯಾಗ್ನ. ಎಲ್ಲನ ಇಕ್ಕಿದ್ರೆ ಹೇಳಮ್ಮ. ಹಾ, ಆಹಾ, ನೋಡು ಎಂತ ಬುದ್ಧಿ ಕಲ್ತೇವ್ನಿ. ಸ್ಕೂಲ್ ಬಾಗಿಲು ತೆಗಿವಾಗ ಸ್ಕೂಲ್ ಬ್ಯಾಗ್ ಹುಡ್ಕದ್ ನಿನ್ನ ಮಗ. ಹಾ, ಹೋಮ್ ವರ್ಕ್ ಕೊಟ್ಟೆವ್ರೆ, ಬರ್ಕಮದ್ ಕೊಟ್ಟೆವ್ರೆ, ಓದ್ಕಮದ್ ಕೊಟ್ಟೆವ್ರೆ ಅಂತಾನ. ಹಾ.
ಯಪ್ಪ, ಯಾಕಮ್ಮ ಹಿಂಗೋಯ್ತಿಯ ಕಪ್ ಕಪಾಳಕ್ಕೆನ? ಒಯ್ಬೇಡ ಕಣಮ್ಮ. ಯವ್ವ, ಒಯ್ಬೇಡ ಕಣಮ್ಮ, ನೋಯ್ತೈತೆ. ಇಲ್ಲಿ ಅಜ್ಜಿನೂ ಬೈತೈತೆ, ಇವ್ ಅಮ್ಮನೂ ಬೈದು ಒಯ್ತೈತೆ. ಸ್ಕೂಲ್ ಬ್ಯಾಗ್ ಎಲ್ಲ ಬಚ್ಚಿಕ್ಕೆವ್ರು ಇವ್ರೇನ? ಇವರಿಬ್ರೆ ಬಚ್ಚಿಕ್ಕಿ ಈಗ ನನ್ ಮೇಲೆ ಬೈತಾ ಇದ್ದಾರೆ. ಯಮ್ಮೋಯ್, ಹೇಳಮ್ಮ, ಎಲ್ಲೈತೆ ಸ್ಕೂಲ್ ಬ್ಯಾಗ್ ನಂದು? ನಾನು ಹೋಮ್ ವರ್ಕ್ ಬರ್ಕೋಬೇಕು. ಯಮ್ಮೋಯ್, ಹೇಳಮ್ಮ, ಒಯ್ಬೇಡ ಕಣಮ್ಮ.
ನೊಯ್ಲಿ ನೊಯ್ಲಿ ಅಂತಾನೆ ಒಯ್ತಿರೋದು. ಹಾ, ಒಂದ್ ಕ್ಷಣ ಕುಣಿ ಅಂದ್ರೆ ದಿನ ಎಲ್ಲ ಕುಣಿತಿದ್ದೆ. ಹಾ, ಎಲ್ಲೈತೆ ಅವಳಿಗೆ ಗೊತ್ತು ಬ್ಯಾಗು, ಹುಡಿಕೊಂಡು ಹೋಗು. ಹಾ, ಅವ್ನ್ ಪ್ರದೀಪನ್ ಜೊತೆಗೆ 24 ಗಂಟೆ ತಿರುಗ್ತಿದ್ದೆ ಗರ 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 ಅಂತಾನ. ಹುಡಿಕೊಂಡು ಹೋಗು, ಅವನ್ನೇ ಕೇಳು ಎಲ್ಲೈತೆ ಬ್ಯಾಗ್ ಅಂತಾನ. ಹಾ, ಬ್ಯಾಗ್ ಅಂತ ಬ್ಯಾಗ್ ಇವಾಗ ಹುಡುಕ್ತಾ ಇದ್ದಾನೆ ಬ್ಯಾಗ. ನಾಳೆ ನಾಡ್ದು ಸ್ಕೂಲ್ ಬಾಗಿಲು ತೆಗಿತಾರೆ, ಇವಾಗ ಬೇಕಂತ ಬ್ಯಾಗು. ಯಾಕೆ ಇವಾಗ ಇನ್ಯಾಕೆ? ಹೋಗ್ ಸುಮ್ನ ಹಂಗೇನ ಕೈ ಬೀಸ್ಕೊಂಡು. ನಿನಗೆ ನಿಮ್ಮ ಅಪ್ಪ ಇಂದನೂ ನಿಮ್ಮ ತಾತಂದನು ಮುದ್ದು ಜಾಸ್ತಿ ಆಗೈತಿ. ಹಾ, ಕೈ ಸಿಕ್ಕಿತ್ತ ಹೇರಿಕಿದ್ರೆ ಗೊತ್ತಾಗದ್ ನಿನಗೆ. ಎಲ್ಲರೂ ಸೇರ್ಕೊಂಡು ನಿನ್ನ ಕೆಡಿಸ್ಬಿಟ್ಟವ್ರೆ. ಒಬ್ಬ ಮಗ ಒಬ್ಬ ಮಗ ಅಂತ ನಾವು ಇರ್ಲಿ ಬಿಡು ಇರ್ಲಿ ಬಿಡು, ಹಾ, ಚೆನ್ನಾಗಿ ಬೆಳಕಂಬ್ಲಿ ಹುಡುಗ ಅಂತ ನಾವ್ ಮಾಡಿರೆ, ಗಾದೆ ಹೆಂಗ ಹೇಳ್ತಾರಲ್ಲ, ಒಬ್ಬ ಮಗ ಒಬ್ಬ ಮಗ ಅಂತ ಉಬ್ಸಿರ ಕಬ್ ಮರ ಹೊತ್ಕೊಂಡು ಹೋದ ಅಂತಾನ. ಹಂಗ ಮಾಡ್ತೀಯಲ್ಲ ನೀನು. ನೀನ್ ತಿಕ್ಕ ಯಾಕೋ ಐತಿ ನೋಡ್ವೆ. ಹಾ, ಸ್ಕೂಲ್ ಬಾಗಿಲು ತೆಗಿಲಿ ಒಂದ್ರ ಒಟ್ಟ ಐತಿ. ಮೇಷ್ಟ್ರು ತಕ್ ಬಂದು ಏನಿಲ್ಲ ಇಲ್ದು ಸೆಲ್ಲದೆಲ್ಲ ಶಾಡಿ ಹೇಳಿ ಏರಿಕ್ಷ ತಕ ಬಿಡಲ್ಲ ನಿನಗೆ. ಹಾ.
ಯಪ್ಪ, ನೋಡಿ ಹೆಂಗ್ ಮಾತಾಡ್ತಾರೆ ಇವ್ರಿಬ್ರು. ಅಜ್ಜಿನೂ ಬರ್ತದಂತೆ ಸ್ಕೂಲ್ ತಕ್ಕೆ, ಇವ ಅಮ್ಮನೂ ಬರ್ತದಂತೆ. ದಿನ ಬರ್ರಿ, ದಿನ ಒಬ್ಬೊಬ್ರು ಬಂದು ಏರಿ ಕುಸ್ರಿ ಸತ್ತೋಗ್ಬಿಡ್ಲಿ ನಿನ್ ಮಗ. ಓ ಓ ಓ. ತಡಿ ಒಂದ್ರ ಒಟ್ಟು. ಅಪ್ಪ ಬರ್ಲಿ, ಎಲ್ಲ ಹೇಳ್ತೀನಿ ಅಪ್ಪಯ್ಯಗೆ. ನೋಡಪ್ಪ, ಹಿಂಗಿಬ್ರು ಸೇರ್ಕೊಂಡು ಒಯ್ತಾರೆ ಅತ್ತೆ ಸೊಸೆ ನನ್ನ ಅಂತಾನ.
ನಾನೆಲ್ಲ ಓದ್ಕೊಂಬಂದ್ ಬರ್ಕೊಂಬಂದ್ ಎಲ್ಲ ಮುಗ್ಸಿದೀನಿ. ಒಂದ್ ಎರಡು ಎರಡು ಪೇಜ್ ಇತ್ತು ಅಷ್ಟೇ ಬರೆಯೋದು. ಆದ್ರೂ ಇವ್ರಿಬ್ರು ಹೆಂಗ್ ಹೊಯ್ತವ್ರಿ? ತಡಿ, ಒಂದು ಒಟ್ಟು ಐತೆ ಅಪ್ಪ ಬರ್ಲಿ ನಿಮ್ಮಿಬ್ರಿಗೂ ಮಾರಿ ಹಬ್ಬ.
ಅಮಣೆ, ಯಾಕಮಣೆ, ಯಾಕೆ ಮಂಜಣ್ಣಗೆ ಹಂಗ್ ಹೋಯ್ತಾ ಇದ್ದೀರಿ ಇಬ್ರು ಸೇರ್ಕೊಂಡು? ಹಾ, ಯಾಕಮಣೆ, ಏನ್ ಮಾಡ್ದ ಅಂತದ್ನ?
ತಾತ, ನೀನ್ ಬಂದೆ ಕಣ್ ತಾತ. ನೀನ್ ಬರ್ಲ ಅಂದ್ರೆ ಇಬ್ರು ಸೇರ್ಕೊಂಡ್ ಸಾಯಿಸ್ಬಿಡೋರ್ ತಾತ ನನ್ನ. ಇಬ್ರು ಸೇರ್ಕೊಂಡ್ ಒಯ್ದು ಸಾಯಿಸ್ಬಿಡೋರು. ಸ್ಕೂಲು ಬಾಗ್ಲು ತೆಗಿತಾ ಇದ್ದಾರೆ ಕಣ್ತಾತ 29ನೇ ತಾರೀಕು. ನನ್ ಸ್ಕೂಲ್ ಬ್ಯಾಗೇ ಕಳ್ದೋಗ್ಬಿಟ್ಟೈತ್ ಕಣ್ತಾತ. ನೀನಾದ್ರೂ ಎಲ್ಲಾನು ಎತ್ತಿಕ್ಕಿದ್ಯನ್ ತಾತ. ಈ ಅಮ್ಮನೂ ಒಯ್ತೈತಿ, ಈ ಅಜ್ಜಿನೂ ಒಯ್ತೈತಿ. ಒಯ್ಯೋದಲ್ದಲೆ ಸ್ಕೂಲ್ ತಕ್ ಬಂದ್ ಮೇಷ್ಟ್ರಿಗೂ ಚಾಡಿ ಹೇಳಿ ಅಲ್ಲೂ ಒಯ್ಯಿಸ್ತೀನಿ ಅಂತಾರೆ. ನೋಡ್ತಾತ, ನನ್ ಕಾಪಾಡ್ತಾತ, ನೀನೇ ಕಾಪಾಡ್ಬೇಕಂತಾತ ನನ್ನ. ಇಲ್ಲಾಂದ್ರೆ ಇವ್ರಿಬ್ರು ಏರಿಕ್ಬಿಟ್ಟು ಒಯ್ದ್ಬಿಟ್ಟು ನನ್ ಸಾಯಾಕಿ ಬಿಡ್ತಾರೆ ಕಣ್ತಾತ.
ನೋಡ್ದೇನೆ, ನೋಡ್ದೇನೆ ಅಮ್ಮಣ್ಣಿ, ನಿನ್ನ ಮಗನ ಮಾತನ್ನ. ಹಾ, ಎಂತ ನಾಟುಗಾರ ನನ್ನ ಮಗ ನೋಡು. ಹಾ, ಆ ತಾತ ಬತ್ತಾರೆ ಓಡೋಗ್ಯವನಿ, ಇಬ್ರು ಸೇರ್ಕೊಂಡು ನಾನು ಒಯ್ದು ಸಾಯಿಸ್ತಾರೆ ಅಂತಾನೆ. ಹಾ, ಎಂತ ಮಾತು ಕಲ್ತೇವ್ ನೋಡಿ ಅವ್ನು. ಸ್ಕೂಲು ರಜೆ ಬಿಟ್ಟ ಮೇಲೆ ಹುಡುಗರ ಜೊತೆ ಆಡ್ಕೊಂಡು ಆಡ್ಕೊಂಡು ಎಂತ ಮಾತಾಡೋದ್ ಕಲ್ತೇವ್ ನೋಡು. ಹಾ, ಏ ಬತ್ತೀನಿ ತಡಿ ಒಂದ್ರ ಒಟ್ಟು. ಇಲ್ಲ, ದೇವ್ರಾಣೆ ಸ್ಕೂಲ್ ತಕ್ ಬತ್ತೀನಿ ಕಣ. ನೀನ್ ಹಿಂಗೆಲ್ಲ ಮಾತಾಡಿರಿ ಬಂದು ಸ್ಕೂಲಿಗೆ ಬಂದು ಸ್ಕೂಲ್ ತಕ್ ಬಂದೆ ಹೇಳೋದ್ ನಾನು. ಎಲ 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 ಎಲ, ಬಿಡೆ ಇನ್ ಸಾಕು. ನೀನು ಹುಡುಗರು ಇವಾಗ ಆಡ್ದಾನ ನಮ್ಮಂಗ ಆದಂಗ ಆಡಕ್ಕಾಕೈತೆ? ಹಾ, ವಯಸ್ಸಾದ್ಮೇಲೆ ಆಡಕ್ಕಾಕೈತೆ ಹುಡುಗಾಟಗಳ್ನ? ಬಿಡು ಹೋಗ್ಲಿ. ಅವ್ ಎಲ್ಲಿಕ್ಕಿದ್ರೆ ಬ್ಯಾಗ ತಂದ್ಕೊಂಡ್ ಕೊಡ್ರಿ, ಅದ್ಯಾತ ಓದ್ಕೊಂಬದ ಬರ್ಕೊಂಬದ ಮಾಡ್ಲಿ. ಅತ್ತೆ ಸೊಸೆ ಸೇರ್ಕೊಂಡು ಏನ್ ಇಬ್ಬರನ್ನ ಹೇಳೋ ಓದ್ಕೆಲೆನ ಹುಡುಗನ್ ಹಂಗೇನ ಗುಳಿ ಗಟ್ಟಿಸ್ದಂಗ್ ಗಟ್ಟಿಸ್ತಾ ಇದ್ದೀರಲ್ಲ. ಹುಡುಗೆ ತತ್ತ ಹೋಗ್ ಬ್ಯಾಗ. ಇಲ್ ನೋಡಿಲಿ, ಆ ಹುಡ್ಗ ಕೆಟ್ಟು ಕೆರ ಹಿಡಿಯೋದಕ್ಕೆ ನೀನೇ ಕಾರಣ. ಹಾ, ಅವ್ನ ಹೆಗಲ ಮೇಲೆ ಕುಂಡ್ರಸ್ಕೊಂಡು ಹಂಗೇನೇನು ಡಿಗ್ಗಣಕ ಡಿಗ್ಗಣಕ ಅಂತ ತಿರುಗ್ತಿದ್ದೆ, ಉಬ್ಬಿಸಿದ್ದೆ ಅವನ್ನ. ಹಾ, ಏನು ಮೊಮ್ಮಗನ್ ನೆಲ ಇಳಿಸಿರ ಹಂಗೆ ಸವಿತಾನೆ ಎಂಬುದ್ರಾಗಿ ಯಾವಾಗಲೂ ಹೆಗಲ ಮೇಲೆ ಕುಂಡ್ರಸ್ಕೊಂಡು ಅಂಗಡಿ ಮಂತಕ್ ಹೋಗೋದು, ಚಕ್ಲಿ ಕೊಡ್ಸೋದು, ನಿಪ್ಪಟ್ಟು ಕೊಡ್ಸೋದು, ಚಾಕ್ಲೇಟ್ ಕೊಡ್ಸೋದು, ಬಿಸ್ಕೆಟ್ ಕೊಡ್ಸೋದು ಮಾಡ್ಕೊಂಡು ಆ ಹುಡುಗಿ ನೋಡಿದ ಕೆಟ್ಟು ಕೆರ ಹಿಡಿದೇವ್ನಿ, ಹೇಳ್ದಾರ ಮಾತು ಕೇಳ್ತಿಲ್ಲ. ಹಾ, ಏನ್ ಮಾಡೋಣ ಈಗ ಅವನ್ನ? ಅದಕ್ಕೆ ಸ್ಕೂಲ್ ತಕ ಹೋಗಿ ಬರ್ತೀನಿ ಅಂದ್ರೆ ಒಟ್ಟು. ಹ್ಞೂ, ಬ್ಯಾಗ್ ನನಗೆ ಗೊತ್ತಿಲ್ಲ ಕಣಪ್ಪ, ಎಲ್ಲಿಕ್ಕವನ ಏನು, ಯಾರು ಹೊತ್ಕೊಳ ಯಾವ್ರ ಏನು, ಯಾರಿಗೆ ಗೊತ್ತೈತಿ? ಏಯ್, ಸುಮ್ಮನೆ ಹೋಗಿ. ಅದೆಲ್ಲ ಅಟ್ಟದ ಮೇಲೆ ಇಕ್ತಿದ್ದೆ ಅವತ್ತು ಬ್ಯಾಗ್ನ, ನಾನು ನೋಡಿದ್ದೀನಿ. ಹೋಗಿ ತಂದು ಕೊಡೋ ಹುಡುಗುಗಿ, ಓದ್ಕಂಬ್ಲಿ. ಆ ಹುಡುಗಾಡ್ದಂಗೆ ಆಡ್ತಾಳ ಹಂಗೇನ ಇವಳುನು. ಆ ಅಟ್ಟದ ಮೇಲೆ ಐತೆ, ನಾನು ನೋಡಿದ್ದೀನಿ, ಹೋಗಿ ತಂದ್ಕೊಂಡ್ ಕೊಡು.
ತಾತ, ಅಟ್ಟದ ಮೇಲೆ ಐತೆ ಅಂತ ಬ್ಯಾಗು. ಅಜಯ್, ನೀನೇನ್ ಕೊಡ್ಬೇಡ, ಹೋಗು, ನಾನೇ ತಾಂತೀನಿ.